ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ಎಪ್ಪತ್ತ್ಮೂರು. ತನ್ನುದ್ದಕ್ಕೂ ಹಸಿರು ಸೀರೆಯುಟ್ಟು ನಿಂತವಳ ಕಿರುನಗುವಿಗೆ ಮನಸೋತ ವೇದಾಂತ್ ಅವಳನ್ನು ಕಣ್ತುಂಬ ನೋಡಿದ. ಅವಳ ಕೈಯನ್ನು ತನ್ನ ಕೆನ್ನೆಗೆ ತಗಲಿಸಿ ತನ್ನ ತಲೆಯನ್ನು ಸನ್ನಿಧಿಯ ಸುಳಿಗಲ್ಲಕ್ಕೆ ಒತ್ತಿ ಹಿಡಿದಾಗ ಸನ್ನಿಧಿ ಅವನ ಕೈಯಲ್ಲಿದ್ದ ತನ್ನ ಕೈಯನ್ನು ಕೊಸರಿ ಅಲ್ಲಿಂದ ಓಡಿಹೋಗಲು ಯತ್ನಿಸಿದಳು. ಆದರೆ ವೇದಾಂತ್ ಅವಳ ಕೈಯನ್ನು ಭದ್ರವಾಗಿ ಹಿಡಿದಿದ್ದ. ಮೇಮ್ ಸಾಹಬ್, ಇಷ್ಟು ದೊಡ್ಡ ದೇಹ ನಿಮ್ಗೆ ಕಾಣಿಸ್ತಾ ಇಲ್ವಾ? ನಮ್ಗೆ ಪ್ರಸಾದ ಎಲ್ಲಿ? ಅವಳಿಗೆ ಅಡ್ಡವಾಗಿ ಅವಳ ಮುಂದೆ ನಿಂತು ಕೇಳಿದ ವೇದಾಂತ್. ನಿಮ್ಮಿಬ್ಬರಿಗೂ ಪ್ರಸಾದ ಕೊಡೋಕೆ ಬೇರೆ ವ್ಯವಸ್ಥೆ ಆಗಿದೆ. ಅಲ್ಲಿ ಇನ್ನೊಬ್ರು ಪ್ರಸಾದ ಹಂಚ್ತಾ ಇದ್ದಾರೆ, ಅವರ ಹತ್ತಿರ ತಗೊಳ್ಳಿ. ಅವಳು ಮುಂದೆ ಸಾಗಿದಾಗ ಜಯರಾಮ್ ನಯವಾಗಿ ಮಗಳನ್ನು ಗದರಿದರು. ಪುಟ್ಟ, ಅದು ದೇವರ ಪ್ರಸಾದ, ಪ್ರಸಾದ ಕೊಡದೆ ಇರಬಾರ್ದು. ಮೊದ್ಲು ಅವರಿಗಿಬ್ಬರಿಗೂ ಪ್ರಸಾದ ಕೊಡು, ಆಮೇಲೆ ಎಷ್ಟು ಬೇಕಾದ್ರೂ ಜಗಳ ಆಡುವೆಯಂತೆ. ತಂದೆಯ ಮಾತು ಕೇಳುತ್ತಲೇ ಅಲೋಕ್ ಅವಳತ್ತ ನಾಲಿಗೆ ಚಾಚಿ ಅಣಕಿಸಿದ. ಸನ್ನಿಧಿಗೆ ಅವಮಾನವಾದಂತಾಗಿ ಅವಳು ತಂದೆಯ ಬಳಿ ಹೇಳಿದಳು, ಪಪ್ಪಾ, ಅವರಿಬ್ರು ನನ್ನ ಏನ್ ಬೇಕಾದ್ರೂ ಹೇಳ್ಬಹುದು. ಆಗ ಅವರು ನನ್ನ ರೇಗಿಸ್ದಾಗ ನೀವು ಒಂದು ಮಾತೂ ಹೇಳಿಲ್ಲ. ಈಗ ನಂದೇ ತಪ್ಪು ಅನ್ನೋ ಥರ ಹೇಳ್ತೀರಾ? I hate male dominant society. ಅವಳಿಗೀಗ ತಂದೆಯ ಮೇಲೂ ಸಿಟ್ಟು ಬಂದಿತ್ತು. ತಂದೆ ತನಗೆ ಹೇಳಿದ್ದರಿಂದಾಗಿ ತಾನು ಸೋತೆ ಎಂಬ ಭಾವನೆಯಿಂದ ತೀರಾ ಅವಮಾನವಾದಂತೆನಿಸಿತು ಸನ್ನಿಧಿಗೆ. ಅವಳು ನೊಂದುಕೊಂಡಾಗ ವೇದಾಂತ್ನ ಮನ ಕರಗಿತು. ಸಾರಿ, ನಿನ್ನ ಮನಸ್ಸಿಗೆ ನೋವು ಮಾಡಿದ್ದಕ್ಕೆ. ಸಾರಿ ಸಾನು. ವೇದಾಂತ್ ಅವಳ ಬಳಿ ಕ್ಷಮೆ ಯಾಚಿಸಿದ. ನನ್ಹತ್ರ ಸಾರಿ ಕೇಳ್ದೋರು ಮಾತ್ರ ಪ್ರಸಾದ ತಗೋಬಹುದು. ಮತ್ತೆ ಪಾಪಿಗಳು ಪ್ರಸಾದವನ್ನ ಮುಟ್ಬಾರ್ದು ಎಂದು ವೇದಾಂತ್ ಮುಂದೆ ಪ್ರಸಾದದ ತಟ್ಟೆಯನ್ನು ಹಿಡಿದಾಗ, ಆಗಿಂದ ಕೆಲಸ ಮಾಡಿ ನನ್ನ ಕೈಯೆಲ್ಲ ಕೊಳೆಯಾಗಿದೆ. ನೀನೇ ನಿನ್ನ ಅಮೃತ ಹಸ್ತದಿಂದ ನನ್ನ ಬಾಯಿಗೆ ಪ್ರಸಾದ ಹಾಕಿಬಿಡು ವೇದಾಂತ್ ಹೇಳಿದಾಗ ಅವಳು ಒಂದು ಗಳಿಗೆ ಯೋಚಿಸಿದಳು. ನಿಜ ಸಾನು, ನಾನು ಸುಳ್ಳು ಹೇಳ್ತಾ ಇಲ್ಲ ಎಂದು ತನ್ನ ಎರಡೂ ಕೈಗಳನ್ನು ಅವಳ ಮುಂದೆ ಹಿಡಿದ ವೇದಾಂತ್. ಅವಳು ಪ್ರಸಾದ ತಟ್ಟೆಯನ್ನು ಅಲ್ಲೇ ಇದ್ದ ಚೇರ್ ಮೇಲೆ ಇಟ್ಟು ಪ್ರಸಾದದ ದೊನ್ನೆಯಿಂದ ಪ್ರಸಾದ ತೆಗೆದು ಅವನ ಬಾಯಿಗೆ ಇಟ್ಟಳು. ಅವನು ಧನ್ಯನಾದ. Thank you, thank you so much. ಇಷ್ಟು ರುಚಿಯಾಗಿರೋ ಪ್ರಸಾದ ನಾನು ಈ ಹಿಂದೆ ಯಾವತ್ತೂ ತಿಂದೇ ಇರಲಿಲ್ಲ. ಇನ್ನೂ ತಿನ್ಬೇಕು ಅನ್ನಿಸುತ್ತೆ. ಇನ್ನೂ ಸ್ವಲ್ಪ ಪ್ರಸಾದ ಸಿಗುತ್ತಾ ನಂಗೆ? ಅವಳತ್ತಲೇ ನೋಡುತ್ತಾ ಮೋಹಕವಾಗಿ ನಗುತ್ತಾ ಹೇಳಿದ ವೇದಾಂತ್. ಅಷ್ಟರಲ್ಲಿ ಅಲೋಕ್ ಆ ತಟ್ಟೆಯಿಂದ ಪ್ರಸಾದದ ದೊನ್ನೆ ತೆಗೆದುಕೊಳ್ಳಲು ಹೊರಟಾಗ ತನ್ನ ಇನ್ನೊಂದು ಕೈಯಿಂದ ಅಲೋಕ್ನ ತಲೆಯ ಮೇಲೆ ಒಂದು ಮೊಟಕಿದಳು ಸನ್ನಿಧಿ. ಮುಟ್ಬೇಡ ಅಂದ್ರೆ ಗೊತ್ತಾಗಲ್ವಾ? ನಿಂಗೆ ಪ್ರಸಾದ ಕೊಟ್ರೆ ನಂಗೆ ಪಾಪ ಸಿಗುತ್ತೆ, ಕೊಡಲ್ಲ ನಾನು. ಅವಳು ಏಟು ಕೊಟ್ಟ ಜಾಗವನ್ನು ತನ್ನ ಕೈಯಿಂದಲೇ ನೇವರಿಸಿದ ಅಲೋಕ್. ವೇದಾಂತ್, ನಿಂಗೆ ಇನ್ನೊಂದು ದೊನ್ನೆ ಪ್ರಸಾದ ಕೊಡ್ತೀನಿ. ಆದ್ರೆ ಕೈ ಎಂಜಲಾಯ್ತಲ್ಲ, ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದು ಕೊಡ್ತೀನಿ ವೇದಾಂತ್ ಬಳಿ. ಅಷ್ಟು ಹೊತ್ತು ಇವನು ಪ್ರಸಾದ ಮುಟ್ಟೋ ಹಾಗಿಲ್ಲ, ನೋಡ್ಕೋ ವೇದಾಂತ್. ಅಣ್ಣನತ್ತ ಕಿಡಿನೋಟ ಬೀರುತ್ತಾ ಹೇಳಿದಳು ಸನ್ನಿಧಿ. ಅವಳು ಕೈ ತೊಳೆಯಲು ಹೋದಾಗ ವೇದಾಂತ್ ಹೇಳಿದ, ಒಂದು ಸಾರಿ ಕೇಳಿದ್ರೆ ಈ ಏಟು ತಿನ್ನೋ ಪ್ರಮೇಯನೇ ಇರ್ತಿರ್ಲಿಲ್ಲ.
ಉಹುಂ ಇಲ್ಲ. ನಾನು ಅವಳಿಗೆ ಸೋಲಲ್ಲ. ಇವತ್ತು ಒಂದೇಟು ಬಿದ್ದಿದೆ. ದಿನಕ್ಕೆ ಹತ್ತಾರು ಏಟುಗಳು ತಿಂದು ಅಭ್ಯಾಸ ಆಗಿದೆ ಈ ದೇಹಕ್ಕೆ ಅಲೋಕ್ ನಗುತ್ತಾ ಹೇಳಿದ್ದ. ಅಲೋಕ್ಗೆ ದಿನಾ ತಂಗಿಯನ್ನು ರೇಗಿಸಿ ಅವಳ ಕೈಯಿಂದ ನಾಲ್ಕು ಏಟು ತಿನ್ನದಿದ್ದರೆ ನಿದ್ದೆಯೇ ಬರುತ್ತಿರಲಿಲ್ಲ. ತಿಂದ ಅನ್ನ ಅರಗುತ್ತಿರಲಿಲ್ಲ. ಮೊದ್ಲು ಸಾರಿ ಆಮೇಲೆ ಪ್ರಸಾದ. ತನ್ನ ಹಠವನ್ನು ಬಿಡಲಿಲ್ಲ ಸನ್ನಿಧಿ. ಇವಳು ಎಷ್ಟು ಹಠಮಾರಿ ಅಂತ ಗೊತ್ತಿದೆ. ಪೂಜೆಗೆ ಬಂದು ಪ್ರಸಾದ ತಿನ್ನದೇ ಇದ್ರೆ ಹೇಗೆ? ಅದೂ ಯಾರ್ಯಾರದೋ ಕೈಯಿಂದ ಪ್ರಸಾದ ತಗೊಳ್ಳೋ ಬದ್ಲು ಇಷ್ಟು ಮುದ್ದಾಗಿರೋ ತಂಗಿ ಕೈಯಿಂದ ಪ್ರಸಾದ ತಗೋಬೇಕು ಅನ್ಸುತ್ತೆ. ಆಯ್ತು ಸಾರಿ ಕೇಳ್ತೀನಿ. ಸನ್ನಿಧಿ ಮತ್ತೆ ಇಬ್ಬರಿಗೂ ಪ್ರಸಾದ ಕೊಟ್ಟಳು. ವೇದಾಂತ್ ಬೇಕೆಂದೇ ಈಗಲೂ ಅವಳ ಕೈಯಿಂದಲೇ ಪ್ರಸಾದ ತಿನ್ನಿಸಿಕೊಂಡ. ಅಲೋಕ್ ಕೈ ತೊಳೆಯಲೆಂದು ಎದ್ದು ಹೋದಾಗ ಅಲ್ಲಿ ಸನ್ನಿಧಿ ಮತ್ತು ವೇದಾಂತ್ ಇಬ್ಬರೇ ಉಳಿದಿದ್ದರು. ಇವನು ಕೈ ತೊಳೆಯೋಕೆ ಅಂತ ಹೋದವನು ಕಾಣಿಸ್ತಾನೇ ಇಲ್ಲ. ಬಹುಶಃ ಊಟಕ್ಕೆ ಕುಳಿತಿರ್ಬೇಕು. ಅಲೋಕ್ ಬಗ್ಗೆ ವೇದಾಂತ್ ಬಳಿ ಹೇಳಿದಳು ಸನ್ನಿಧಿ. ಪಾಪ ಅವನಿಗೆ ಹಸಿವಾಗಿರ್ಬೇಕು. ಅವನಿಗೆ ಸ್ವಲ್ಪವೇ ಪ್ರಸಾದ ಕೊಟ್ಟಿದ್ದಿ ನೀನು. ಊಟ ಮಾಡ್ಲಿ ಬಿಡು ವೇದಾಂತ್ ಸನ್ನಿಧಿಯ ಬಳಿ ಹೇಳಿದಾಗ, ಹೋದ್ರೆ ಹೋಗ್ಲಿ ಬಿಡು, ಒಳ್ಳೇದಾಯ್ತು. ನನ್ ಪಕ್ಕ ಊಟಕ್ಕೆ ಕುಳಿತ್ರೆ ದಿನಾ ಅವನ ಕಾಟ ಇದ್ದೇ ಇರುತ್ತೆ. ಶನಿ ಕಾಟ ತಪ್ಪಿತು ಅಂತ ನೆಮ್ಮದಿಯಾಗಿ ಊಟಕ್ಕೆ ಕೂತ್ಕೋತೀನಿ. ಸನ್ನಿಧಿ ಹೇಳಿದ್ದರಲ್ಲಿ ಅತಿಶಯೋಕ್ತಿ ಏನೂ ಇರಲಿಲ್ಲ. ಅಲೋಕ್ ಅವನಿಗೆ ಇಷ್ಟವಾಗಿರುವುದನ್ನು ಅವಳ ತಟ್ಟೆಯಿಂದ ಎಗರಿಸಿ ತಿನ್ನುತ್ತಿದ್ದ. ಅವನಿಗೆ ಇಷ್ಟವಾಗದೇ ಇದ್ದ ಖಾದ್ಯಗಳನ್ನು ಅವಳ ತಟ್ಟೆಗೆ ಹಾಕುತ್ತಿದ್ದ. ನಂಗೆ ನಿನ್ನ ಎಂಜಲು ಹಾಕ್ಬೇಡ, ನಿಂಗಿರೋ ಯಾವುದಾದ್ರೂ ರೋಗ ನಂಗೆ ಬಂದುಬಿಟ್ಟೀತು ಎಂದು ಅವಳು ರೇಗಿ ಹೇಳಿದರೂ ಅವನು ಕೇಳುತ್ತಿರಲಿಲ್ಲ. ಅಲೋಕ್ಗೆ ಹಾಗಲಕಾಯಿ ಎಂದರೆ ಆಗುತ್ತಿರಲಿಲ್ಲ. ಹಾಗಲಕಾಯಿಯಿಂದ ಮಾಡಿದ ಪಲ್ಯ, ಗೊಜ್ಜು ಬಡಿಸಿದರೆ ಅದೆಲ್ಲವನ್ನು ತಂಗಿಯ ತಟ್ಟೆಯಲ್ಲಿ ತುಂಬಿಬಿಡುತ್ತಿದ್ದ ಅಲೋಕ್. ಅದಕ್ಕಾಗಿಯೇ ಅಮ್ಮ ನಮ್ಮ ಮನೆಯಲ್ಲಿ ಒಂದು ರೂಲ್ಸ್ ಮಾಡಿದ್ದಾರೆ. ಮೊದ್ಲು ಗಂಡಸರು ಊಟಕ್ಕೆ ಕೂತ್ಕೋಬೇಕು, ಆಮೇಲೆ ನಾನು ಅಮ್ಮ ಊಟಕ್ಕೆ ಕೂತ್ಕೊಳ್ಳೋದು ಅಂತ. ಆದ್ರೂ ಪಪ್ಪ ಮನೆಯಲ್ಲಿ ಇಲ್ಲದ ದಿನ ಅವನು ನನ್ಜೊತೆನೇ ಊಟಕ್ಕೆ ಕೂತ್ಕೊಂಡು ಕಾಟ ಕೊಡ್ತಾನೆ. ಇಂದು ಅದೆಲ್ಲವನ್ನು ವೇದಾಂತ್ನ ಜೊತೆ ಹೇಳಿಕೊಂಡು ನಕ್ಕಳು ಸನ್ನಿಧಿ. ಅವನು ಬಡಪೆಟ್ಟಿಗೆ ಸಾರಿ ಕೇಳುವ ಮನುಷ್ಯನೇ ಅಲ್ಲ. ಇವತ್ಯಾಕೋ ಗೊತ್ತಿಲ್ಲ, ನೀನು ನನ್ಹತ್ರ ಸಾರಿ ಕೇಳಿದ್ಯಲ್ಲ ಆ ಕಾರಣಕ್ಕೆ ಇರ್ಬೇಕು, ಬೇಗ ಬಂದು ನನ್ಹತ್ರ ಸಾರಿ ಕೇಳಿದಾನೆ ಅಲೋಕ್ ಬಗ್ಗೆ ವೇದಾಂತ್ ಬಳಿ ಹೇಳಿಕೊಂಡಳು ಸನ್ನಿಧಿ. ಸನ್ನಿಧಿಯ ಮುಖದಲ್ಲೀಗ ವಿಜಯದ ಕಿರುನಗೆಯಿತ್ತು. ಅವಳ ಕಿರುನಗುವಿಗೆ ಮನಸೋತ ವೇದಾಂತ್ ತನ್ನುದ್ದಕ್ಕೂ ಹಸಿರು ಸೀರೆಯುಟ್ಟು ನಿಂತಿದ್ದ ಅವಳನ್ನು ಕಣ್ತುಂಬ ನೋಡಿದ. ಅವಳ ಬಳಿಯಿದ್ದ ಚೇರ್ನಲ್ಲಿ ಕುಳಿತು ವೇದಾಂತ್ ಅವಳ ಕೈಯನ್ನು ತನ್ನ ಕೆನ್ನೆಗೆ ತಗುಲಿಸಿ ಹೇಳಿದ, ನನ್ ಹುಡುಗಿ ತುಂಬಾ ಸ್ಪಿರಿಟೆಡ್ ಗರ್ಲ್ ಅಂತ ಈಗ ಸ್ಪಷ್ಟ ಆಯಿತು. ಇವತ್ತಿನ ಸೆಂಟರ್ ಆಫ್ ಅಟ್ರಾಕ್ಷನ್ ಯಾರೂಂತ ಗೊತ್ತಾ ಸಾನು? ಅವಳ ಕೈಯನ್ನು ತನ್ನ ಕೈಯೊಳಗೆ ತೆಗೆದುಕೊಂಡು ಮೃದುವಾಗಿ ಅದುಮಿದ ವೇದಾಂತ್. ಆಗಿಂದ ಎರಡು ಕಣ್ಣುಗಳು ನನ್ನನ್ನೇ ಹಿಂಬಾಲಿಸುತ್ತಿದ್ದವು. ಅದು ಯಾರದು ಅಂತ ಗೊತ್ತಾ? ಸನ್ನಿಧಿ ವೇದಾಂತ್ನ ಪ್ರಶ್ನೆಗೆ ಉತ್ತರಿಸದೆ ಮರುಪ್ರಶ್ನೆ ಹಾಕಿದ್ದಳು. ಅವಳು ತನ್ನನ್ನೇ ಹೇಳುತ್ತಿದ್ದಾಳೆಂದು ಅರಿವಾದಾಗ ಅವನು ನಗುತ್ತಾ, ಸಾಧ್ಯ ಆದ್ರೆ ಆ ಕಣ್ಣುಗಳು ನಿನ್ನ ನುಂಗಿಬಿಡ್ತಾ ಇತ್ತು. ಬರೀ ಎರಡು ಕಣ್ಣುಗಳೇ ಅಲ್ಲ, ಒಂದು ಐವತ್ತು ಕಣ್ಣುಗಳಾದ್ರೂ ನಿನ್ನ ಹಿಂಬಾಲಿಸ್ತಾನೇ ಇದ್ದವು ನನ್ನ ಹುಡುಗಿ.
ತುಂಬಾ ಮುದ್ದಾಗಿ ಕಾಣಿಸ್ತಿದ್ದಾಳೆ. ಅದನ್ನ ನೋಡಿ ನಂಗೆ ತುಂಬಾ ಹೆಮ್ಮೆ ಅನ್ನಿಸ್ತು ಎಂದು ಹೇಳುತ್ತಾ ವೇದಾಂತ್ ತನ್ನ ತಲೆಯನ್ನು ಸನ್ನಿಧಿಯ ಸುಳಿಗಲ್ಲಕ್ಕೆ ಒತ್ತಿ ಹಿಡಿದಾಗ, ನೀನೀಗ ನನ್ ಜೊತೆ ಫ್ಲರ್ಟ್ ಮಾಡೋಕೆ ಬರ್ಬೇಡ, ಯಾರಾದರೂ ನೋಡಿದ್ರೆ ಆಮೇಲೆ ದೇವರೇ ಗತಿ ಎಂದು ವೇದಾಂತ್ನನ್ನು ಸನ್ನಿಧಿ ಗದರಿ ಯಾರಾದರೂ ತಮ್ಮನ್ನು ನೋಡುತ್ತಾರಾ ಎಂದು ಅತ್ತಿತ್ತ ನೋಡಿದಾಗ ಎಲ್ರೂ ಊಟಕ್ಕೆ ಹೊರಟು ಹೋದ್ರು. ಸೊ don't worry. ಆಗಿಂದ ದೂರದಿಂದಲೇ ನಿನ್ನ ನೋಡಿ ಕಣ್ತುಂಬಿಸಿಕೊಳ್ತಿದ್ದೀನಿ. ಅದು ಇಷ್ಟು ಹತ್ರ ಈಗ್ಲೇ ನನ್ನ ಕೈಗೆ ಸಿಕ್ಕಿರೋದು. ಹಾಂ, ಹೇಳಿದ್ಹಾಗೆ ನೀನಿವತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀಯ ಅಂತ ಹೇಳಲೇ ಇಲ್ಲ ಎಂದು ಹೇಳಿದವನು ಅವಳ ಸುತ್ತ ಕೈ ಬಳಸಿ ಅವಳನ್ನು ತನ್ನತ್ತ ಎಳೆದುಕೊಂಡ. ವೇದಾಂತ್ಗೆ ತನ್ನ ಒಲವನ್ನು ಅವಳ ಬಳಿ ನಿವೇದಿಸಿಕೊಳ್ಳುವ ಆಸೆ. ಆಗಿಂದ ನಮ್ಮ ಮನೆ ಕೆಲಸ ಮಾಡಿ ತುಂಬಾ ಆಯಾಸ ಆಗಿರ್ಬೇಕು ಈ ನನ್ನ ಮುದ್ದು ಬಂಗಾರಿಗೆ ಎಂದು ಹೇಳುತ್ತಾ ಅವಳ ಎರಡೂ ಕೈಗಳಿಗೂ ಮುತ್ತಿಟ್ಟ ವೇದಾಂತ್. ಸನ್ನಿಧಿ ಅವನ ಕೈಯಲ್ಲಿದ್ದ ತನ್ನ ಕೈಯನ್ನು ಕೊಸರಿ ಅಲ್ಲಿಂದ ಓಡಿ ಹೋಗಲು ಪ್ರಯತ್ನಿಸಿದಳು. ಆದರೆ ವೇದಾಂತ್ ಅವಳ ಕೈಯನ್ನು ಭದ್ರವಾಗಿ ಹಿಡಿದಿದ್ದ. ಬಳಿಕ ಅವಳ ಸುಳಿಗಲ್ಲಕ್ಕೆ ಒಂದು ಮುತ್ತನ್ನಿತ್ತು. ಆಗಿಂದ ನನ್ನ ತುಂಬಾ ಟೆಂಪ್ಟ್ ಮಾಡ್ತಾ ಇದ್ದೆ. ಯಾವಾಗ ನನ್ನ ಕೈಗೆ ಸಿಗ್ತೀಯಾ ಅಂತ ಕಾಯ್ತಾ ಇದ್ದೆ. ಈಗ ನನ್ನ ಕೈಯಲ್ಲಿ ಆರಾಮವಾಗಿ ಸಿಕ್ಕಿಹಾಕ್ಕೊಂಡಿದ್ದೀಯಾ. ಇನ್ನು ನನ್ನ ಕೈಯಿಂದ ನಿನ್ನ ಬಿಡಿಸೋಕೆ ಯಾರು ಬರ್ತಾರೆ ನೋಡ್ತೀನಿ ಎಂದು ಹೇಳುತ್ತಾ ಅವಳನ್ನು ಅಪ್ಪಿ ಹಿಡಿದುಕೊಂಡು ಅವನು ಅವಳ ಕೆನ್ನೆಯ ಬಳಿ ಬಾಗಿದಾಗ ಅವನ ಬಿಸಿ ಉಸಿರು ಮುಖಕ್ಕೆ ತಾಗಿ ಅವಳ ಮುಖ ಕೆಂಪೇರಿತು. ಅವನ ತುಟಿಗಳು ಅವಳ ಕೆನ್ನೆಯನ್ನು ಸೋಕಿದಾಗ ಅವಳ ಮುಖದಲ್ಲಿ ಲಜ್ಜೆ ಆವರಿಸಿತ್ತು. Now you look so pretty Sanu. ನಿಂಗೆ ಗೊತ್ತಾ, ಪೂಜೆಗೆ ಬಂದವರೆಲ್ಲ ನಿನ್ನನ್ನೇ ನೋಡ್ತಾ ಇದ್ರು. ಮತ್ತೆ ಡ್ಯಾಡಿಯ ಫ್ರೆಂಡ್ ಅವರ ಹತ್ರ ಆ ಹುಡುಗಿ ಯಾರು ಅಂತ ಕೇಳಿದಾಗ ನಮ್ಮ ಸ್ಪೆಷಲ್ ಗೆಸ್ಟ್ ಅಂತ ಹೇಳಿದ್ರು ಅವನು ತನ್ನ ಕಣ್ಣಿನ ಕ್ಯಾಮರಾದಲ್ಲಿ ಅವಳ ಸೌಂದರ್ಯವನ್ನು ಸೆರೆಹಿಡಿಯುತ್ತಾ ಹೇಳಿದ. ತಕ್ಷಣವೇ ವೇದಾಂತ್ ಊಹಿಸಿರದ ಘಟನೆಯೊಂದು ಸಂಭವಿಸಿಬಿಟ್ಟಿತ್ತು. ಸನ್ನಿಧಿ ವೇದಾಂತ್ನ ಬಲದ ಕೈಯನ್ನು ತನ್ನ ಕೈಯೊಳಗೆ ತೆಗೆದುಕೊಂಡು ಆ ಕೈಯನ್ನು ತನ್ನ ತುಟಿಯ ಬಳಿಗೊಯ್ದು ಅವನ ಕೈಗಳಿಗೆ ಹೂ ಮುತ್ತನ್ನಿತ್ತಿದ್ದಳು. ಇವತ್ತು ನನ್ನ ಹುಡುಗಿಗೆ ತುಂಬಾ ಖುಷಿಯಾಗಿದೆ ಅಂತ ಆಯಿತು. ಹೌದು, ಅವಳಿಗೆ ಅತ್ಯಂತ ಖುಷಿಯಾದ ಸಮಯದಲ್ಲಿ ಅವಳು ಅವನ ಕೈಗೆ ಮುತ್ತಿಡುತ್ತಿದ್ದಳು. ಇವತ್ತು ನಾನು ಇಷ್ಟು ಚೆನ್ನಾಗಿ ಕಾಣಬೇಕಾದರೆ ಅದರಲ್ಲಿ ನಿನ್ನ ಕಾಂಟ್ರಿಬ್ಯೂಷನ್ ತುಂಬಾ ಇದೆ. ನಿಂಗೆ ಕೊಡೋಕೆ ನನ್ನ ಹತ್ರ ಏನೂ ಇಲ್ಲ. ಅದಕ್ಕಾಗಿ ಈ ಪುಟ್ಟ ಕಾಣಿಕೆ ಎಂದು ಹೇಳುವಾಗ ಅವಳ ಮುಖ ಕೆಂದಾವರೆಯಂತೆ ಅರಳಿತು. Thank you Sanu. ಇದಕ್ಕಿಂತ ದೊಡ್ಡ ಗಿಫ್ಟ್ ನಂಗೆ ಇನ್ನೇನು ಬೇಡ. ಈಗ ನನ್ನ ಜನ್ಮ ಸಾರ್ಥಕ ಆಯಿತು ಅನ್ನಿಸ್ತು. ಅದು ಅವನ ಹೃದಯದಿಂದ ಬಂದ ಮಾತಾಗಿತ್ತು. ಇಬ್ಬರೂ ಅಕ್ಕಪಕ್ಕದಲ್ಲಿ ಕೂತು ಮಾತಾಡುತ್ತಿದ್ದರು. ಒಲವಿನ ನೋಟ, ಮೆಲುದನಿಯಲ್ಲಿ ಪಿಸುಮಾತು, ಹಿತವಾದ ಸ್ಪರ್ಶ, ಒಲವಿನ ವಿನಿಮಯ ಸ್ವರ್ಗವೇ ಧರೆಗಿಳಿದಂತೆ ಎನಿಸಿತ್ತು ಆ ಯುವ ಜೋಡಿಗೆ. ಇಬ್ಬರಿಗೂ ಸಮಯದ ಪರಿವೆಯೇ ಇರಲಿಲ್ಲ. ಆದರೆ ಸಮಯ ಕೇಳಬೇಕಲ್ಲ, ತನ್ನ ಪಾಡಿಗೆ ತಾನು ಸರಿಯುತ್ತಲೇ ಇತ್ತು. ಇದೇ ಸಂದರ್ಭದಲ್ಲಿ ಹಿರಿಯರು ಮನೆ ತೋರಿಸುವ ನೆಪದಲ್ಲಿ ಮಾತುಕತೆ ಮಾಡುತ್ತಿದ್ದರು. ಆ ಭವ್ಯ ಬಂಗಲೆಯನ್ನು ನೋಡಿ ಜಯಂತಿ ಮತ್ತು ಜಯರಾಮ್ ಇಬ್ಬರೂ ಆಶ್ಚರ್ಯಚಕಿತರಾಗಿದ್ದರು. ಈ ಮನೆ ತಮ್ಮ ಮನೆಗಿಂತ ಐದು ಪಟ್ಟು ದೊಡ್ಡದಾಗಿದೆ ಮಾತ್ರವಲ್ಲ, ನೂರು ಪಟ್ಟಿನಷ್ಟು ಚೆನ್ನಾಗಿದೆ ಎನಿಸಿತು ಜಯಂತಿಗೆ. ಆಗಲೇ ವಿಶ್ವನಾಥ್ ಅವರು, ನೋಡು ಜಯರಾಮ್, ನಾನು ಆವತ್ತೇ ನಿನ್ನ ಹತ್ರ ಹೇಳಿದ್ದೀನಿ, ನನ್ನ ಮಗ ಆಸೆ ಪಟ್ಟಿರೋ ಯಾವುದನ್ನು ನಾನು ಇಲ್ಲ ಅಂತ ಹೇಳಿ ಅಭ್ಯಾಸನೇ ಇಲ್ಲ ನಂಗೆ.
ಈಗ್ಲೂ ಅಷ್ಟೇ ಅವನು ಇಷ್ಟಪಟ್ಟ ಹುಡುಗಿ ಅಂದ್ರೆ ನಂಗೂ ನನ್ನ ಹೆಂಡ್ತಿಗೂ ಇಬ್ರಿಗೂ ಒಪ್ಪಿಗೆನೇ. ಆದ್ರೆ ಶಾಸ್ತ್ರ ಪ್ರಕಾರ ಒಂದ್ಸಲ ಜಾತಕ ತೋರಿಸ್ಬೇಕು. ನಮಗಿಬ್ಬರಿಗೂ ಶಾಸ್ತ್ರದ ಮೇಲೆ ತುಂಬಾ ನಂಬಿಕೆ ಇದೆ. ಶಾಸ್ತ್ರಿಗಳು ಎಸ್ ಅಂತ ಹೇಳಿದ್ಮೇಲೆ ಮುಂದಿನ ಮಾತುಕತೆ ಮಾಡೋಣ. ಅದು ಇನ್ನು ಒಂದ್ತಿಂಗಳಿಗೆ ನನ್ನ ಮಗಳಿಗೆ ಎಕ್ಸಾಮ್ ಶುರುವಾಗುತ್ತೆ. ಅವಳಿನ್ನು second year B S C ಮಾಡ್ತಾ ಇದ್ದಾಳೆ ಅಷ್ಟೇ. ಡಿಗ್ರಿ ಮುಗಿದ್ಮೇಲೇನೆ ಮದುವೆ ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಜಯರಾಮ್ ಅವರು ತಮ್ಮ ಅಭಿಪ್ರಾಯವನ್ನು ವಿಶ್ವನಾಥ್ ಅವರಿಗೆ ತಿಳಿಸಿದರು. ಅದಕ್ಕೆ ನಮ್ ಕಡೆಯಿಂದ ಯಾವ ಅಡ್ಡಿನೂ ಇಲ್ಲ ವಿಶ್ವನಾಥ್ ಉತ್ತರಿಸಿದರು. ಮುಂದಿನ ತಿಂಗಳು ಯಾವಾಗಾದ್ರೂ ಜಾತಕ ತಂದು ನಮ್ ಕೈಯಲ್ಲಿ ಕೊಡಿ. ನಾವು ಶಾಸ್ತ್ರಿಗಳ ಹತ್ರ ತೋರಿಸ್ತೀವಿ. ಮಾತುಕತೆ ಮಾಡಿದ ತಕ್ಷಣ ಮದುವೆನೂ ಆಗಲ್ವಲ್ಲ. ಶಾಸ್ತ್ರ ಸಂಪ್ರದಾಯದ ಪ್ರಕಾರ ಮದುವೆಗೆ ಎಲ್ಲ ತಯಾರಿಯನ್ನು ಮಾಡೋಕೆ ತುಂಬಾ ಸಮಯ ಬೇಕಾಗುತ್ತೆ ವಿಶ್ವನಾಥ್ ಅವರು ಹೇಳಿದರು. ಅದಕ್ಕೆ ತಮ್ಮ ಸಮ್ಮತಿಯನ್ನು ಸೂಚಿಸಿದರು ಜಯರಾಮ್. ಇದು ಕನಸಾ ನನಸಾ? ತಮ್ಮ ಮಗಳು ಇಷ್ಟು ದೊಡ್ಡ ಮನೆಯ ಸೊಸೆಯಾಗುವುದು ಎಂದರೆ ಜಯಂತಿಯವರಿಗೆ ಈಗಲೂ ನಂಬಲು ಸಾಧ್ಯವಾಗುತ್ತಿಲ್ಲ. ಅಷ್ಟರಲ್ಲಿ ಮೊದಲ ಪಂಕ್ತಿಯ ಊಟಕ್ಕೆ ಕುಳಿತವರು ಕೈತೊಳೆಯಲೆಂದು ಹೋಗುವುದು ಕಾಣಿಸಿತು. ಪಪ್ಪ ಅಮ್ಮ ಕಾಣಿಸ್ತಾ ಇಲ್ಲ. ಅವರು ಬಹುಶಃ ಊಟಕ್ಕೆ ಕುಳಿತಿರ್ಬೇಕು. ವೇದಾಂತ್ ಬಳಿ ಸನ್ನಿಧಿ ಹೇಳಿದಾಗ, ಇಲ್ಲ ಅವರೆಲ್ಲರೂ ಡ್ಯಾಡಿ ರೂಮ್ನಲ್ಲಿ ಏನೋ ಮಾತಾಡ್ತಿದ್ದಾರೆ. ವಿಷಯ ತಿಳಿದಿದ್ದ ವೇದಾಂತ್ ಅವಳಿಗೆ ಹೇಳಿದ, ಬಾ ನಾವು ಊಟಕ್ಕೆ ಹೋಗೋಣ. ವೇದಾಂತ್ ಅವಳ ಬಳಿ ಹೇಳಿದಾಗ ಇಬ್ಬರೂ ಊಟಕ್ಕೆ ಅಲ್ಲಿಂದ ಹೊರಟಿದ್ದರು. ಕೆಲವರು ಅದಾಗಲೇ ಆಸೀನರಾಗಿದ್ದರು. ಇನ್ನು ತುಂಬಾ ಎಲೆಗಳು ಖಾಲಿ ಇತ್ತು. ಸನ್ನಿಧಿ ಒಂದು ಎಲೆಯ ಮುಂದೆ ಕುಳಿತಾಗ ವೇದಾಂತ್ ಅವಳ ಬಳಿ ಇದ್ದ ಖಾಲಿ ಎಲೆಯ ಮುಂದೆ ಕೂತು ಅವಳ ಮುಖದತ್ತ ಬಾಗಿ, ಇದು ಶನಿಕಾಟ ಅಲ್ಲ ತಾನೇ? ಅವಳ ಕಿವಿಯಲ್ಲಿ ಪಿಸುದನಿಯಲ್ಲಿ ಕೇಳಿದಾಗ ಅವಳು ನಸುನಕ್ಕು, ಅದೆಲ್ಲ ಈಗ್ಲೇ ಹೇಳೋಕಾಗಲ್ಲ ಎಂದು ಉತ್ತರಿಸಿದಳು. ಅಷ್ಟು ಹೊತ್ತು ಎಲ್ಲಿ ಅವಿತು ಕುಳಿತಿದ್ದನೋ ಗೊತ್ತಿಲ್ಲ, ಅಲೋಕ್ ಆಗ ಪ್ರತ್ಯಕ್ಷನಾಗಿದ್ದ. ಅವನು ಬೇಕೆಂದೇ ಸನ್ನಿಧಿಯ ಇನ್ನೊಂದು ಪಕ್ಕದಲ್ಲಿದ್ದ ಖಾಲಿ ಚೇರ್ನಲ್ಲಿ ಬಂದು ಕುಳಿತ. ತನ್ನ ಪಕ್ಕದಲ್ಲಿ ಕುಳಿತ ತಕ್ಷಣವೇ ಅವನತ್ತ ಸುಡುನೋಟ ಬೀರಿದಳು ಸನ್ನಿಧಿ. ನೀನು ಆಗ್ಲೇ ಊಟ ಮಾಡ್ಕೊಂಡು ಹೋದೆ ಅನ್ಕೊಂಡಿದ್ದೆ. ನಿಂಗೆ ಬೇರೆಲ್ಲೂ ಜಾಗ ಸಿಗಲಿಲ್ವಾ? ಇಲ್ಲೇ ಬಂದು ಕೂತ್ಕೋಬೇಕಾಗಿತ್ತಾ? ನೋಡು ವೇದಾಂತ್, ಶನಿ ವಕ್ಕರಿಸಿಕೊಂಡಾಯಿತು. ನಾನೀಗ ಏನ್ಮಾಡ್ಲಿ ಸಪ್ಪೆ ಮುಖ ಮಾಡಿ ಅವನ ಬಳಿ ಕೇಳಿದಾಗ ಅಲೋಕ್ ಹೇಳಿದ. ಏನ್ಮಾಡ್ಲಿ ಹೇಳು ಸಾನು. ಆಗ ನನ್ನ ಹತ್ರ ಸಾರಿ ಕೇಳಿಸಿದೆಯಲ್ಲ, ತೀರ್ಸೋಕೆ ಅಂತ ಕಾಯ್ತಾ ಇದ್ದೆ. ಈಗ ನಂಗೆ ಒಳ್ಳೆಯ ಸಂದರ್ಭ ಸಿಕ್ಕಿದೆ. ನಾನು ಉಪಯೋಗ ಮಾಡ್ಕೋಬೇಕೂಂತಿದೀನಿ. ಹೌದಾ? ನೀನು ಇಲ್ಲಿಂದ ಹೋಗಲ್ಲ ಅಂದ್ರೆ ನಂಗೆ ಏನೂ ತೊಂದರೆ ಇಲ್ಲ. ನಾನೇ ಇಲ್ಲಿಂದ ಎದ್ದು ಹೋಗಿ ಬೇರೆ ಕಡೆ ಕೂತ್ಕೋತೀನಿ. ಅಣ್ಣನ ಮೇಲೆ ಸಿಟ್ಟಿನಿಂದ ಸನ್ನಿಧಿ ಅಲ್ಲಿಂದ ಏಳಹೊರಟಾಗ ವೇದಾಂತ್ ಅವಳ ಕೈ ಹಿಡಿದು ಜಗ್ಗಿದ. ಸಾನು, ನಾವಿಬ್ಬರೂ ಸೀಟ್ ಎಕ್ಸ್ಚೇಂಜ್ ಮಾಡೋಣ. ಸೊ ನಿನ್ನ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ ಎಂದು ಹೇಳಿ ತಾನು ಕುಳಿತಲ್ಲಿಂದ ಎದ್ದು ತನ್ನ ಸೀಟನ್ನು ಅವಳಿಗೆ ಬಿಟ್ಟುಕೊಟ್ಟ ವೇದಾಂತ್. ಈಗ ಸನ್ನಿಧಿ ಫುಲ್ ಖುಷಿಯಾಗಿದ್ದಳು. ಆಗ ಅವನು ನಾಲಿಗೆ ಚಾಚಿ ಅಣಕಿಸಿದ್ದನಲ್ಲ, ಈಗ ಅವಳು ಅದನ್ನೇ ಮಾಡಿ ಅಣ್ಣನನ್ನು ಅಣಕಿಸಿದಳು. ನಿಂಗೆ ಸ್ಟ್ರಾಂಗ್ ಸಪೋರ್ಟರ್ ಸಿಕ್ಕಿದಾರೆ ಅಂತ ನನ್ನ ಅಣಕಿಸ್ತಾ ಇದ್ದೀಯಾ? ಮನೆಗೆ ಹೋದ್ಮೇಲೆ ನೀನು ನನ್ನ ಕೈಗೆ ಸಿಕ್ಕೇ ಸಿಗ್ತೀಯಾ, ಆಗ ನೋಡೋಣ ಅಲೋಕ್ ಹೇಳಿದ. ಆಶಿಕಾಳನ್ನ ನಮ್ಮ ಮನೆ ಸೊಸೆಯಾಗಿ ಯಾವಾಗ ಮಾಡ್ಕೋತೀರಿ ಪಪ್ಪ ಅಂತ ಪಪ್ಪನ ಹತ್ರ ಕೇಳ್ತೀನಿ.
ಸನ್ನಿಧಿ ತನ್ನ ಬಳಿ ಇದ್ದ ಬ್ರಹ್ಮಾಸ್ತ್ರವನ್ನೇ ಪ್ರಯೋಗ ಮಾಡಿದ್ದಳು. ಆಯ್ತಮ್ಮ, ನಿನ್ ಹತ್ರ ಜಗಳ ಆಡಿ ನಾನು ವಿನ್ ಆಗೋದಿದ್ಯಾ? ಆಯ್ತು, ಇವತ್ತು ಇಡೀ ದಿನ ನಾನು ನಿನ್ನ ತಂಟೆಗೆ ಬರಲ್ಲ. ನೀನು ಪಪ್ಪನ ಮುಂದೆ ಆಶಿ ವಿಷಯ ಹೇಳೋ ಹಾಗಿಲ್ಲ. ಕೊನೆಗೂ ಇಬ್ಬರೂ ಒಮ್ಮತಕ್ಕೆ ಬಂದಿದ್ದರು. ಅವರಿಬ್ಬರ ಮುನಿಸು ಜಗಳ ನೋಡುತ್ತಾ ವೇದಾಂತ್ ಮುಖದಲ್ಲೂ ಮಂದಹಾಸ ಮಿನುಗಿತು. ವೇದಾಂತ್ ಒಬ್ಬನೇ ಮಗನಾದ್ದರಿಂದ ಅವನಿಗೆ ಒಡಹುಟ್ಟಿದವರ ರುಚಿ ಇರಲಿಲ್ಲ. ತನ್ನ ಪಕ್ಕದಲ್ಲಿ ಊಟ ಮಾಡುತ್ತಿದ್ದ ತಂಗಿಯ ಎಲೆಯಿಂದ ತನಗೆ ಇಷ್ಟವಾದ ಉಪ್ಪಿನಕಾಯಿ ಹಪ್ಪಳ ಎಗರಿಸಬೇಕೆಂಬ ಉದ್ದೇಶದಿಂದ ಆಗಿನಿಂದ ಕಾಯುತ್ತಿದ್ದ ಅಲೋಕ್ಗೆ ಇಂದು ಅದು ಸಾಧ್ಯವಾಗಿರಲಿಲ್ಲ. ಇವತ್ಯಾಕೋ ಊಟ ತುಂಬಾ ಸಪ್ಪೆ ಅನ್ನಿಸ್ತಾ ಇದೆ ಎಂದು ಗೊಣಗಿದಾಗ, ಆದಷ್ಟು ಬೇಗ ಮದುವೆ ಮಾಡ್ಕೋ, ಆಗ ನಿನ್ನ ಹೆಂಡತಿಯ ತಟ್ಟೆಯಿಂದ ನಿಂಗೆ ಏನೇನು ಬೇಕೋ ಅದನ್ನ ಅವಳ ತಟ್ಟೆಯಿಂದ ತಗೊಂಡು ತಿನ್ನು, ಇನ್ಮುಂದೆ ನನ್ನ ತಂಟೆಗೆ ಬಂದ್ರೆ ನಾನು ಸುಮ್ನಿರಲ್ಲ ಅಲೋಕ್ಗೆ ಎಚ್ಚರಿಕೆ ನೀಡಿದ್ದಳು ಸನ್ನಿಧಿ. ಇವತ್ತಿನ ಊಟ ತುಂಬಾ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ ವೇದ್. ನಂಗಂತೂ ತುಂಬಾ ಇಷ್ಟ ಆಯಿತು. ಹೊಟ್ಟೇಲಿ ಜಾಗ ಇದ್ದಿದ್ರೆ ಇನ್ನೊಂದ್ಸಲ ಹಾಕೊಂಡು ತಿಂತಾ ಇದ್ದೆ ಬೇಕೆಂದೇ ಅಲೋಕ್ನತ್ತ ವಾರೆನೋಟ ಬೀರುತ್ತಾ ಹೇಳಿದಳು ಸನ್ನಿಧಿ. ಹಾವು ಸಾಯಬಾರದು, ಕೋಲು ಮುರಿಯಬಾರದು ಎಂಬುದು ವಿಶ್ವನಾಥ್ ಅವರ ನಡೆ ಅನ್ಸುತ್ತೆ ಜಯರಾಮ್ ಪತ್ನಿಯ ಬಳಿ ಹೇಳಿದಾಗ ಅವರಿಗೆ ಅರ್ಥವಾಗಿರಲಿಲ್ಲ. ವಿಶ್ವನಾಥ್ ಅವರು ಜಾತಕದ ನೆಪವೊಡ್ಡಿ ಸಂಬಂಧ ಬೇಡವೆನ್ನುತ್ತಾರಾ ಎಂಬ ಒಂದು ಸಂಶಯ ಜಯರಾಮ್ ಅವರ ಮನಸ್ಸಲ್ಲಿ ಮೂಡಿತು. ಅದನ್ನು ತಮ್ಮ ಪತ್ನಿಯ ಬಳಿ ಹೇಳಿಕೊಂಡರು. ಹಾಗಾದರೆ ಮಗನ ಮುಂದೆ ತಪ್ಪಿತಸ್ಥನಾಗಬಾರದು ಎಂಬ ಉದ್ದೇಶಕ್ಕಾಗಿ ವಿಶ್ವನಾಥ್ ಅವರು ಜಾತಕದ ನೆಪ ಹೇಳುತ್ತಿದ್ದಾರಾ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.